But ಒಬ್ಬ ಸಾಮಾನ್ಯ ವ್ಯಕ್ತಿ ಜೀವನನ ಅರ್ಥ ಮಾಡ್ಕೊಳ್ಳೋ ಬಗ್ಗೆ ಹೇಗೆ? ಸಿ, meditation ಅಂದ ತಕ್ಷಣ ಅದು ನಾವು ಮಾಡೋಕ್ಕಾಗಲ್ಲ, ನಮಗೂ ಅದಕ್ಕೂ ಒಗ್ಗೋದಿಲ್ಲ, it is so boring ಅಂತ ಬಹಳ ಜನ ಹೇಳ್ತಾರೆ. ಇನ್ನು ಕೆಲವ್ರು ಹೇಳ್ತಾರೆ ಬಹಳ ಕಷ್ಟದ ಕೆಲಸ ಅಪ್ಪ, ಯಾಕೆ ಬೇಕು ಅದು ಅಂತ ಹೇಳ್ತಾರೆ. ಒಬ್ಬ ಸಾಮಾನ್ಯ ವ್ಯಕ್ತಿತನ್ನೊಂದಿಗೆ ತಾನು ಇರೋದು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋದು ಹೇಗೆ? What does it mean? ಇವಾಗ ಸುಮ್ಮನೆ ಕೂತ್ಕೊಂಡ್ಬಿಡೋದಾ, ಧ್ಯಾನ ಮಾಡೋದಾ, ಚಾಂಟಿಂಗ್ ಮಾಡೋದಾ, what is it?
Actually ನಾವು ಎಲ್ಲೋ ಒಂದು ಕಡೆ ಶುರು ಅಂತೂ ಮಾಡಬೇಕು.
ಹ್ಞೂ
ಅದು ಧ್ಯಾನ ಅಂತೀರಾ ಅಥವಾ ಅದು ಜಪ ಅಂತೀರಾ, ಎಲ್ಲೋ ಒಂದು ಕಡೆ ಶುರು ಮಾಡಬೇಕು 100%. ಅದು ಏಜ್ ರಿಲೇಟೆಡು ಅಲ್ಲ, ಮಕ್ಕಳಿಂದ ದೊಡ್ಡವ್ರ ತನಕನೂ ಡೈಲಿ ಒಂದು ಟೈಮ್ ನಮಗೆ ನಾವು ಕೊಟ್ಕೊಂಡು ಸ್ವಲ್ಪ meditation ಅಥವಾ ಯೋಗ ಅಥವಾ ಕ್ರಿಯಾ ಏನೋ ಮಾಡೋದಂತೂ ತುಂಬ ಇಂಪಾರ್ಟೆಂಟ್. But ಅದು ಕಷ್ಟನ meditation ಮಾಡೋದು ಅಂದರೆ, ಆಸ್ ಆಫ್ ಕೋರ್ಸ್ ನೀವು ಹೇಳಿದ ಪ್ರಕಾರ this is a common statement. ಏನಾದರೂ ಮಾಡ್ತೀನಿ ಬಟ್ ನನಗೆ ಫೋಕಸ್ ಸಿಗ್ತಾ ಇಲ್ಲ, ನಾನು ಅಟೆಂಟಿವ್ ಆಗಿ ಕೂತ್ಕೊಳ್ಳೋಕೆ ಆಗ್ತಾ ಇಲ್ಲ.
ಹ್ಞೂ
ಮೊದಲದು ಹಂಗೆ ಇರುತ್ತೆ.
ಹ್ಞೂ ಹ್ಞೂ
ನಾವು ಏನೋ ಮಾಡಬೇಕು ಅಂತ ಕೂತ್ಕೊಂಡ್ರೆ ಇದು ನಮ್ಮ ಮೈಂಡು ಏನೋ ಅದು ಸರಿ, ಅದು ಕಾಮಾಗಿ ಕೂತ್ಕೊಳ್ಳೋದು, ಅದು ಕಾಮ್ ಮಾಡೋದಕ್ಕೆ ತಾನೇ ಇದೆಲ್ಲ ಪ್ರಯತ್ನ ಪಡೋದು, ಅದು ನಮ್ಮ ಹಂಗೆ ಬಿಡಲ್ಲ. But meditation ಕಷ್ಟನಾ ಅಂದರೆ meditation ಕಷ್ಟ ಅಲ್ವೇ ಅಲ್ಲ. But ನಮ್ಗೆ ಕರೆಕ್ಟಾಗಿ ಒಂದು ಟೂಲ್ ಸಿಕ್ಕಿದರೆ, ಒಂದು ದಾರಿ ಸಿಕ್ಕಿದರೆ meditation ಅನ್ನೋದು ಕಷ್ಟ ಅಲ್ವೇ ಅಲ್ಲ. ಅದು ಆ್ಯಕ್ಚುಲಿ ನಮಗೆ ಪ್ರಾಬ್ಲಮ್ ಐಡೆಂಟಿಫಿಕೇಷನೇ ಫಸ್ಟ್ ಬರೋದು. ಅಂದರೆ ನಾನು ಸ್ಟ್ರೆಸ್ ತೊಗೋತಾ ಇದ್ದೀನಿ, ನನಗೆ anxiety ಇದೆ, ಆಮೇಲೆ ನನಗೆ ಇದು ಮ್ಯಾನೇಜ್ ಮಾಡೋಕ್ಕೆ ಆಗ್ತಾ ಇಲ್ಲ, ಈ ಥರ ಮೊದಲು ಪ್ರಾಬ್ಲಮ್ ಐಡೆಂಟಿಫಿಕೇಷನೇ ಮೊದಲು.
ಹ್ಞೂ ಹ್ಞೂ
ಪ್ರಾಬ್ಲಮ್ ಐಡೆಂಟಿಫಿಕೇಷನ್ ಮಾಡಿ ನಮ್ಮದ್ರಲ್ಲಿ ಡಿಟರ್ಮಿನೇಷನ್ ಇದ್ದರೆ ಹೆಂಗಾದರೂ ಸರಿ ನಾನು ಇದರಿಂದ ಆಚೆ ಬರಬೇಕು, ನನಗಂತೂ ಸ್ವಲ್ಪ ಟೈಮು ಅಂದರೂ ಸೆಟ್ಲಾಗಿರಬೇಕು, ಆರಾಮಾಗಿರಬೇಕು ಅಂತ ಅಂದ್ಕೊಂಡ್ರೆ solutions are very much available.
ಹ್ಞೂ ಹ್ಞೂ
Provided ನಾವು ರೆಡಿಯಾಗಿದ್ದರೆ ಧ್ಯಾನ ಮಾಡೋದು ಕಷ್ಟ ಅಲ್ವೇ ಅಲ್ಲ. Because very basic ಧ್ಯಾನದಿಂದ intensive ಧ್ಯಾನ ತನಕ various tools are available, plenty of tools.
ಹ್ಞೂ ಹ್ಞೂ
So ಅದು ನಾವು ಚೂಸ್ ಮಾಡಿಕೊಂಡು ಶುರು ಮಾಡಿದರೆ ಧ್ಯಾನ ಅನ್ನೋದು ಕಷ್ಟ ಅಲ್ವೇ ಅಲ್ಲ.
ಹ್ಞೂ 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 ಹ್ಞೂ.